ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ.
ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಿಮ್ಮಪ್ಪ ಡಾಣಲ್ಲ, ಈ ಒಡಗ ಹಗರಿಲ್ಲ, ನಿನ್ನ ಎತ್ತಿ ತರಾವ.
ಕಲೀಲ್ ಕಡಿಲ. ಏ. ಹೌದಾ?
ನಡುವೂರಾಗ ಕಡದರ ಕಡಲಿ
ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ.
ಕಬ್ಬ ಕಡೆಕ್ ಹೋಗ್ಬೇಕ. ಹುಲ್ಯಾಳ ನನ್ನೂರ, ನಂಬಲಿಲ್ಲ ಹುಡುಗೋರ. ಹುಲ್ಯಾಳ ನನ್ನೂರ, ನಂಬಲಿಲ್ಲ ಹುಡುಗೋರ. ನಾ ಬಾಳ ಹಚ್ಕೊಂಡಾವ ಆ ಜ್ಞಾನ ಬಲದೂರ, ನಾ ಬಾಳ ಹಚ್ಕೊಂಡಾವ ಆ ಜ್ಞಾನ ಬಲದೂರ. और इस दिल में क्या रखा है, और इस दिल में क्या रखा है, तेरा जिगर इस पार रखा है, तेरा जिगर इस पार रखा है.
ನೋಡಾಕ ಗಿಡ್ಡ ಮೂಗೈತಿ ದಿಡ್ಡ, ಹಚ್ಚ ತಾಳು ಅಡ್ಡ, ಜಗದ ಬಾ ಅಂದ್ರ ಒಟ್ಟ ಬರುವಲ್ತು ಮ್ಯಾಗಿನ ಹೊಲದ ಒಡ್ಡ.
ಒಟ್ಟ ಬಿಡುದಿಲ್ಲ. ಹೌದಾ?
ನೋಡಾಕ ಗಿಡ್ಡ ಮೂಗೈತಿ ದಿಡ್ಡ, ಹಚ್ಚ ತಾಳು ಅಡ್ಡ, ಜಗದ ಬಾ ಅಂದ್ರ ಒಟ್ಟ ಬರುವಲ್ತು ಮ್ಯಾಗಿನ ಹೊಲದ ಒಡ್ಡ.
ಯಾಕೋ?
ಅವರಪ್ಪ ಹೇಳಿದ ಮಾತಿಗೆ ನನಗ ಹಿಡ್ಚಾಳ ತಡಿದಿಡ್ಡ, ಹಿಡ್ಚಾಳ ತಡಿದಿಡ್ಡ.
ಏನಂತ?
ಜೌವಾಣದೈತು ಗೆಡ್ಡಾನ ಗೊಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ.
ಹೌದಾ?
ಉಳ್ಯಾಳ್ಕ ಹೋದ್ಮೇಲೆ ಒಟ್ಟ ಬರುವಲ್ತು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ಬರ್ತೈತೆ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗೆಟ್ಟಿ, ಪುರ ಬರಗೆಟ್ಟಿ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗೆಟ್ಟಿ, ಪುರ ಬರಗೆಟ್ಟಿ.
ಲಂಗ ದವನ್ಯಾಗ ಮಸ್ತ ಕಂತಿ ಚಿನ್ನೂನಿ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
ಆಹಾ
ಲಂಗ ದವನ್ಯಾಗ ಮಸ್ತ ಕಾಂತಿ ಚಿನ್ನೂನಿ.
ಅಡಿ
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ ಮರಿ ತಿನ್ನ ಕರೆದರು ಆಚನ್ಯ, ಚಾಚುನ ಮರಿ ತಿನ್ನ ಕರೆದರು ಆಚನ್ಯ.
ಯಾವಾಗ
ನೀ ಬಂದಿ ಅಂತ ಓಡಿ ಬಂದ ಲಾವಣ್ಯ ಲಾವಣ್ಯ.
ಬಂದೇ ಬಿಟ್ಟಲ್ಲ ಅವನ್ಯ. ಹರದೈತಿ ಪ್ಯಾಂಟನಿ ಅದಿಯ ತೊಂಟ ತಿನ್ನ ಸಾಕು ಬೊಕ್ಕ ಕರ್ದಂಟ. ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಡ್ಡ ಹಿಡಿಸಿದಿ ಹುಚ್ಚ, ನಿನ್ನ ಕೂದ ಕೋಳಿ ಪುಚ್ಚ.
ಓ
ಅಡತೀನಿ ಮಟಕ ತಿಂತೀನಿ ಗುಟ್ಕ ಉಗುಳ್ತೀನಿ ಪಿಚ್ಚಕ ಪಿಚ್ಚಕ.
ತಿನ್ನಬೇಡ್ರಿ ನೀವು ಗುಟ್ಕ, ಆಡಬೇಡ್ರಿ ನೀವು ಮಟ್ಕ.
ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನಿಮ್ಮ ಪ್ರೀತಿ ಮಾಡ್ಕೊಳ್ಳ ಜಾತಿನಿ ಗಿಲ್ಲಿ.
I love you ರೀ, I love you ರೀ, I love you ರೀ, I love you ರೀ.
ಕುರ್ಚೆ ಮಾರಾಕಿ.
ಎಲ್ಲ ಬುಟ್ಟಿ ಮಾರಕ್ಕೆ
ಅಲ್ರಿ ಬಯರ್,
ಬರ್ರಿ. ಯಾರಿಗೆ ಬೇಕ್ರಿ ಹೂ ರೀ? ಪಟ್ಟ ಪಟ ಪಟ್ಟ ಬಂದ್ರ ಚಟ ಚಟ ಅಂತ ಕೊಟ್ಬಿಡ್ತೀನಿ. ಮಾಲೆ ಅದಾವ್ರಿ, ದೇವ್ರಿಗೆ ಹಾಕೋ ಮಾಲೆನ ಅದಾವ್ರಿ, ಮತ್ತೆ ನಿಮ್ಮ ಲವರ್ ಕೊಡೋನು ಹೋದವ್ರಿ.
ಬಯರ
ಯಾರು
ಅಲ್ರಿ ಬಯರ್, ನಿಮ್ಮ ಏನಾರ ಪರ್ರಟ ಸ್ವಲ್ಪ ನಿಲ್ಕೋರಿ, ನಮ್ದಟ ಕೇಳ್ಕೊರ್ಲ.
ಯಾಕ್ರಿ?
ನಿಮ್ಮ ಹೆಸರು ಏನ್ರಿ?
ಏ ಏನ್ರಿ ನೀವು? ಅಲ್ಲ, ಸ್ವಲ್ಪ ಮೈಯಾಗ ಆರಾಮ ಐತಿಲ್ಲ, ಹೆಣ್ಮಕ್ಳು ಕಂಡ್ಕೊಳ್ಳಿ ಹೆಸರು ಕೇಳಕ ಚಾಲು ಮಾಡಿಲ್ಲ. ಹೆಸರು ತಗೊಂಡು ನೀ ಏನ್ ಮಾಡವದಿ? ಮೊದಲ ಹೂವಿನ ವ್ಯಾಪಾರ ಮಾಡಿ, ಇಲ್ಲಂದ್ರೆ ಜಾಗ ಖಾಲಿ ಮಾಡಿ.
ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಯಾಕ್ರಿ?
ಯಾಕಂದ್ರೆ ನಾವು ಊರ್ ಊರ ಅಡ್ಡಾಡು ಪೊಲೀಸ್ರಿ.
ಹೌದ್ರಾ?
ಅದ್ರಾಗ ರೀ ಬನಹಟ್ಟಿ ಸ್ಟೇಷನ್ದಾಗ ಏನೈತ್ರಿ, ನಾರುನ್ ಹಳ್ಳನ್ ಕೈಯಾಗ ಸಿಕ್ಕಿ ಏನೈತಿ ನೋಡ್ರಿ, ರಾತ್ರಿ ಹಗಲ ದಗದ ಮಾಡ್ಕೋತ ಏನೈತಿ ನೋಡ್ರಿ.
ಅದ್ರಾಗ್ರಿ ಹಾಂ ಹಾಂ ಹೌದೌದ್ರಿ,
ಸೀಸನ್ ಮುಗಿಸ್ಕೊಂಡ್ ಬಂದ್ರೂ ಏನೈತ್ರಿ, ಏ ಇಲ್ಲ ಕಬ್ಬಿಂದ ಅಲ್ಲ, ಡ್ಯೂಟಿ, ಪೊಲೀಸ್ ಡ್ಯೂಟಿ ಹಿಂಗಾಗೈತ್ರಿ ಅದ.
ಕಬ್ಬಿನ ಪಡ್ದಾಗಿಲ್ಲ. ಹಾಂ ಓಹೋ ಹಾಂ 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 ಹೌದ್ರಾ?
ಕೌನ್ಸ್ನ್ಯಾಗ ಅವ್ರ ಹೆಸರು ತಗೋಬೇಕಾಗೈತಿ.
ಓ ಹೆಸರು ತಗೋಬೇಕಾಗೈತಿ.
ಹಾಂ ಇರ್ಲ್ರಿ, ನಿಮ್ದು ಖಾಲಿ ಐತೇನ್ರಿ?
ಆಯ್ತಾಯ್ತು ತಗೋರ್ಲ. ಹಾಂ ಏ ಯಾಕ್ಲ ಜೋಕ್ಮರ, ಹಳೆ ಜೋಕ್ಮರ, ಏನದ್ ಖಾಲಿ ಇರೋದ?
ಏ ಏ ಏ ನೀ ಹಂಗೆ ತಿಳ್ಕೊಬೇಡ.
ಏನ? ಹಾ
ನೀ ಅವಾಜ್ ಮಾಡಕತ್ತಿ ಅಂದ್ರೆ ನಿನ್ಕಿಂತ ಅವಾಜ್ ನಾನು ಮಾಡ್ತಾನ.
ಮತ್ತೇನು ಅದು ಖಾಲಿ ಇರೋದು?
ಅಂದ್ರ ರೀ ಮನಿ ಬಾಡಿಗೆ ಖಾಲಿ ಐತೇನ ಅಂತ ಕೇಳಿ.
ಹಿಂಗ ಹಾ ಎತ್ತದೈತ್ ತಡಿ ಬೆಳತನ್ಕ.
ಇನ್ನೊಂದ್ ಸ್ವಲ್ಪ ಎತ್ತು,
ಅಲ್ಲಲ್ಲಿ ಅವನವನು ಕೂನಿಲ್ಲ ಗುರ್ತಿಲ್ಲ, ಖಾಲಿ ಐತಿ ಅನ್ನೋದು ಕೇಳಿದ್ರಿ ಬಿಟ್ಟಾರ ನೀನು? ಗೊಮ್ಮೆ ಕಳಿಸ್ತೀನಿ ಅಪ್ಪಿ, ಹರದ ಹರದ ಕೈಯಾಗ ಕೊಟ್ಟ ಕಳಿಸ್ತೀನಿ.
ಏ ಏ ಹಂಗೆ ಏ ನೀವು ಹರ್ಕೊಳ್ಳೋದು ಪಿರ್ಕೊಳ್ಳೋದು ಏನು ಮಾಡಕ್ಕೆ ಹೋಗ್ಬೇಡ್ರಿ, ತಪ್ಪು ತೊಳ್ಯಕ್ಕೆ ಹೋಗ್ಬೇಡ್ರಿ.
ಹಾ ಹಾ
ನಾವು ಊರು ಊರು ಅಡ್ಡವ್ರ ಪೊಲೀಸ್ರಿ, ಇಲ್ಲೇ ಬನಹಟ್ಟಿ ಸ್ಟೇಷನ್ಗೆ ಹಾಕಿರಿ ನಮ್ಗೆ.
ಹೌದ್ರ? ಹಾಕಿದ್ರೆ
ಹಾಂ ಈಗ ಜಗದಾಳಕ್ಕೆ ಬಂದನ್ರಿ.
ಬಂದಿನಿ.
ಹಾಂ ನಿಮ್ಮ ಗುಡ ಕುಡೇನ್ರಿ, ನಿಮ್ಮದು ಮನೆ ಬಡಗಿ ಖಾಲಿ ಇತ್ತಂದ್ರೆ ನಮಗೆ ಕೊಡ್ರಿ.
ಮನಿ ಬಡಗಿ.
ಹಾಂ ಅದು ನಡುವಿಂದ ಬೇಕ್ರಿ,
ಹ್ಞೂ ಹಾಂ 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 ಕೊಡೋಣ್ರಲ್ಲ.
ಮ್ಯಾಗಿಂದ ಬೇಡ ತೆಳಗಿಂದ ಬೇಡ, ನಡುವಿಂದ ಬೇಕ್ರಿ ನಮಗೆ ಮನೆ ಬಾಡಿಗೆ.
ನಡುವಿಂದ ಬೇಕಾ?
ಹಾಂ ಪ್ಯಾನ್ ಇದ್ದದ್ದು ಬೇಕ್ರಿ.
ಹ್ಞೂ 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 ಪ್ಯಾನು ಬೇಕನ?
ಹಾಂ ಏನು ಐಸಿ ಅದು ಇಟ್ಟಿರೇನ
ವಾರಿಸ್ ತೋರ್ಸು.
ಏ ಐತ್ಲೆ.
ಬಾಡಿಗೆ ಬೇಕಾದಟ್ಟು ಬೀಳುವಲ್ತಕ್ರಿ.
ಹಾಂ AC ಐತಿ, AC.
AC ಐತೇನ್ರಿ, ಬೇಕಾದಟ್ಟು ಬಾಡಿಗೆ ಬೀಳುವಲ್ತಕ್ರಿ.
ಹ್ಞೂ ನಿನ್ನ ಮುಖಕ್ಕೆ ಅಲ್ಲಲೇ
ಹೆಂಗದ ನೋಡ.
ಈ ನಿನಗೆ ಹೆಂಗ್ ಕಾಣಕ್ ಎಲ್
ಬಂದಾಳ ಕೊಚ್ಚೇರಿ.
ಕುರ್ಚೆ ಮಾರಾಕಿ, ಕುರ್ಚೆ ಮಾರಾಕಿ.
ನೀ ಮೌನ ಕುರ್ಚಿ ಮರ ನೀ.
ನೀನ ಕುರ್ಚಿ ಮಾರಾಕಿ.
ಅಲ್ಲಲ್ಲೇ ಡಾಂಬ್ರ ಡಬ್ಬಿ ಅಂತವನ. ಅಲ್ಲಿ ನಿನಗೆ ಎದಕ್ ಬೇಕಾಗೈತ್ಲೆ ಕೊಲ್ಲಿ? ಕೊಲ್ಲಿ ನಿನಗೆ ಯಾಕೆ ಬೇಕಾಗೈತಿ ಮೊದಲು ಅದನ್ನ ಹೇಳ ನನಗೆ.
ಟ್ರಾನ್ಸ್ಫರ್ಸ್ ಮಾಡ್ಯಾರ್ರಿ ಈಗ ಜಗದಾಳಕ್ಕ. ನಿಮ್ಮ ಮನಿಗೆ ಬಂದೇನೆ ಅಂದ್ರೆ ನಮಗೊಂದು ಮನಿಗೆ ಬಾಡಿಗೆ ಬೇಕಾಗಿರ್ಲ.
ಓ ಹಿಂಗಾಗೈತ್ರ?
ಹಾ.
ಚಿಂತೆ ಯಾಕೆ ಮಾಡ್ತೀರಿ ಅವನವನು?
ಹಾ.
ಮಡಿ ಬಾಡಿಗೆ ಐತಿ, ಆದ್ರೆ ನನ್ಗಿಲ್ಲ, ನಮ್ಮ ಅಪ್ಪನ ಪರ್ಮಿಷನ್ ಬೇಕಾ.
ಹಾ.
ನಾಳೆ ಇದೇ ಟೈಮ್ಗೆ ಇಲ್ಲೇ ಬಂದ್ಬಿಡ್ರಿ ಅಂತ ಕೇಳಿ ಇಟ್ಕೊಂಡು ಬಿಟ್ಟಿರ್ತೇನೆ.
ಅನ್ಕ ಮಠ ಏನಾರ ಅಟ್ ಹುರುಪ್ ಎಬ್ಬಿಸಿ ಬಿಡ್ರಲ್ಲ ಇದಕ್ಕ ಅವನ್ಯಾಗ.
ಆ
ಅಲ್ಲೇ ನೋಡ್ತಿ.
ಅಂದ್ರ ನಾಳೆ ಬರ್ತೇನ್ರಿ ನಾ ನಿಮ್ಮ ಮನೆಗೆ.
ನಾಳೆ ಬರ್ತಿ, ಬರೋ ತನಕ ಕಾವು ಎಬ್ಬಿಸ್ಬೇಕಲ್ಲ.
ಹೌದ್ರಿ.
ನೀನ ನೀನ
ಅಲ್ಲಲ್ಲ.
ತೆಗೆಯ ಹುಡುಗಿ ನಿನ್ನ ಮನೆಯ ಬಾಗಿಲ ಗೇಟ.
ತೆಗೇನು ತೆಗೇನು.
ತೆಗೆಯ ಹುಡುಗಿ ನಿನ್ನ ಮನೆಯ ಬಾಗಿಲ ಗೇಟ.
ಏ ಏ
ನಾ ಬರ್ತೇನೆ ಒಂದ ನೈಟ ಮಾಡೋಣ ಫಸ್ಟ್ ನೈಟ. ನಾ ಬರ್ತೇನೆ ಒಂದ ನೈಟ ಮಾಡೋಣ first night. First night, first night, ಆರು ಟ್ಯೂಬ್ ಲೈಟ.
ಅಪ್ಪಿ,
ನೀನ ಬಾ.
ಹಾ ರೀ.
ಗೇಟ್ ಗಿಟ್ ಕನಸ್ ಕಾಣಕ್ ಹೋಗ್ಬೇಡ, ಬರ್ರೆ ಕೈ ಕೊಟ್ಟು ಕಾಯಿ ಬಸೋದಷ್ಟ ಕೆಲಸ.
ಹಾ ರೀ. ಹಾ ರೀ.
ಹಾ ಹೊಡೆ ಗಿಚ್ಚ ಗಿಲ್ಗಿಲಿ.
ಹಾ.
ಕರಿತನ ಬಾರ, ತರ್ತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಎಷ್ಟ್ ಮಾಡಿ
ನೀವು ಭಾರಿ ಟ್ರೆಂಡಿಂಗ್ ಅದಿರಿ ಅಂತ.
ನಿನಗೆ ಹೆಂಗ ಅನ್ಸಕತ್ತೈತಿ?
ನಾ ಹೇಳ್ದಂಗ ಮಾಡ್ತಿ.
ಏ ನೀ ಹೇಳ್ದಂಗೆ ಮಾಡಕ್ ಬಂದಿಲ್ಲ ನಾ ಇಲ್ಲಿ.
ತಿಂಡಿತ್ತಂದ್ರ ಹಗಲಿನ ಬಾ.
ಹಾ
ಏ ಹಗಲಿ ಬ್ಯಾಡ ಮಾಸ್ತರ, ನೀವು ಹಗಲಿ ಕರ್ಸಾಕ್ ಹೋಗ್ಬ್ಯಾಡ್ರಿ, ರಾತ್ರಿ ಅಟ್ಟ ಬೇಕು ನಮಗ ಅವ್ರು.
ರಾತ್ರಿನ ಬರಕ್ಕೆ ನಾನು.
ಕರಿತನ ಬಾರ ತರ್ತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರ್ತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ಅಲ್ಲೇ ನೋಡ್ತಿ, ಅಲ್ಲೇ ನೋಡ್ತಿ.
ಎಲ್ಲಿ ನೋಡ್ಲಿ ಮತ್ತೆ ನಾನು?
ನೀನ ನೀನ
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ರಸ್ತೆ ಹಾಕೊಂಡ ಕೌದಿ ಮುಸುಕ, ಪುನಃ ಹಚ್ಚಾಕಿ ನನ್ನ ಕಾಡಾಕ. ಮಾವನಕ್ಕಿ ನೀನ ಕನಕ, ಕೆಂಪಿ ತಪ್ಸಿದಿ ನೀ ನನ್ನ ದಿಕ್ಕ. ಹಿಡುದಿಲ್ಲ ಮೂಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬ ಬೆಳಕ. ಹಿಡುದಿಲ್ಲ ಮೂಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬ ಬೆಳಕ.
ಓ ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ನಿಮ್ಮ ಅವನು ಹಕೀಕತ್ತಿನಾಗೆ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ.
ಆಡು.
ಕಳ್ಳಬಳ್ಳ್ಯಾನ ಹೆಣ್ಣ ನೀನ, ಕಾಳಜಿ ಮಾಡಾತಿ ಎಷ್ಟಾರೆ ನನ್ನ. ಮನಸೈತಿ ನಿಂದು ಹಸನ, ಅಕ್ಕ ಇಷ್ಟ ಪಟ್ಟೀನಿ ನಾನ. ನಿಮ್ಮಪ್ಪ ನನ್ನ ಅಳಿಯ ತನ ಉಡಿಯ ಹಾಕಾಕ ತರ್ತನ ಅಣ್ಣ. ನಿಮ್ಮಪ್ಪ ನನ್ನ ಅಳಿಯ ತನ ಉಡಿಯ ಹಾಕಾಕ ತರ್ತೀನಿ ಹಣ್ಣ.
ಹಿಂಡಿತ್ತಂದ್ರ ಹಿಂಡಿತ್ತಂದ್ರ ಹಿಂಡಿತ್ತಂದ್ರ.
ಹಾ, ಹೇಳಲೇ.
ಮಾಮ ನೋಡು.
ಯಾವ ಅನ್ನಂಗಿಲ್ಲ ನಾನು.
ಅನ್ನ ಬೇಕು ಇವತ್ತ.
ಅಲ್ಲ, ನಿನಗ ಅನ್ಬೇಕ, ಅವಂಗ ಅನ್ಬೇಕಂತ.
ಎದಕ್ ಬಂದಿ, ಎದಕ್ ಬಂದಿ?
ಅವ್ರು ಬೇಡ, ನನಗನ.
ನಿನಗನ್ಲ ಮಾಮ.
ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಲಾ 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 ಲಾ.
ಬಾಯರ.
ಆ ಪೊಲೀಸ್ ಮಾವರ.
ನಾಳೆ ಬರ್ತೇನ್ರಿ, ಮನೆ ಖಾಲಿ ಇಡ್ರಿ.
ಏ, ಇದ ಟೈಮ್ಕ ಬರ್ಬೇಕು ನೀನು.
ಹಾ, ಇದ ಟೈಮ್ ಕೊಡ್ತೀವ್ರಿ.
ಹಾ.
ಬರ್ಲೆ, ಬಾಯ್.
ಟಾಟಾ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಯಪ್ಪ, ಹೂ ಇವನು. ಅಲ್ಲ, ಇದೇ ಟೈಮ್ಗೆ ಬರ್ತೀನಿ ಅಂದನ. ನಮ್ಮ ಅಪ್ಪಗೆ ಹೇಳಿ ಹೆಂಗಾದ್ರೂ ಮಾಡಿ ಸೆಟ್ ಮಾಡ್ಬೇಕು ರೂಮ್.